ನಮಸ್ಕಾರ ರೀ. ರಾತ್ರಿ ಏನು ಮಾಡೋದು ರೊಟ್ಟಿಗೆ ಅನ್ನಕ್ಕೆ ಅಂತ ವಿಚಾರ ಮಾಡತ್ತಿದ್ರೆ ಈ ಬಟ್ಟಿಕಾಯಿ ಸಾಂಬಾರು ಮಾಡಿ ನೋಡಿರಿ. ಸೋಯಾ ಅಂತಿರಲ್ಲ ಅದು, ಅವನ್ನ ಸ್ವಲ್ಪ ತೊಗೊಂಡು ಕುದಿಯಾಕೆ ಇಡಬೇಕು. 2 ನಿಮಿಷ ಅಷ್ಟೇ ಸಾಕ್ರಿ, ಅವು ಕುದೀತಾವು. ಶೇಂಗಾ ಹುರಿದು ಪೌಡರ್ ಮಾಡ್ಕೊಂಡು ನೀರಾಗ ಹಾಕಿ ಕಲಿಸಿಡ್ಬೇಕು ರೀ. ಇದನ್ನು ಕಲಸಿಟ್ಟ ನಂತರ ನಾವು ಈ ಕಡೆ ಒಗ್ಗರಣೆ ಹಾಕ್ಕೋಬೇಕು ನೋಡಿರಿ. ಒಗ್ಗರಣೆಗೆ ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು ಹಾಕ್ಬೇಕು. ಹಾಕಿದ ನಂತರ ಏನು ಮಾಡ್ಬೇಕು ರೀ, ಉಳ್ಳಾಗಡ್ಡಿನೂ ಬೇಕಂದ್ರೆ ಹಾಕ್ಬೋದು. ನಾವು ಉಳ್ಳಾಗಡ್ಡಿ ತೊಗೊಂಡಿಲ್ಲ ಇಲ್ಲೇ. ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಕೊತ್ತಂಬರಿ ತೊಗೊಂಡೀವಿ. ಒಗ್ಗರಣೆಗೆ ನೀವು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ ನಂತರ ಸ್ವಲ್ಪ ನಾವು ಏನು ಮಾಡಬೇಕು, ಅದನ್ನು ಬೆಳ್ಳುಳ್ಳಿ ವಾಸನೆ ಬರ್ತಿರ್ತೈತೆ ನೋಡಿರಿ ಎಣ್ಣೆ ಒಳಗೆ, ಘಮ ಘಮ ವಾಸನೆ. ಅದು ಬಂದ ನಂತರ ಅರ್ಶಿಣ ಪುಡಿ, ಸ್ವಲ್ಪ ಮಸಾಲೆ ಪುಡಿ, ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಟೊಮೆಟೊ ಹಾಕಿ ಕೈಯಾಡಿಸ್ಬೇಕು ಚಮಚಲೆ. ಬೇಕಂದ್ರೆ ನೀವು ಮಸಾಲೆ ಖಾರನೂ ಹಾಕ್ಕೋಬೋದು. ಸ್ವಲ್ಪ ಒಗ್ಗರಣೆಗೂ ಕೊತ್ತಂಬರಿ ಹಾಕ್ಬೇಕು ರೀ. ನೋಡಿರಿ ಎಷ್ಟು ಮಸ್ತ್ ಕೆಂಪಗೆ ಕಾಣಿಸ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಆ ಕುದಿಸಿದ ಸೋಯಾ ಕಾಯಿಗಳನ್ನು ಇದ್ರೊಳಗೆ ಹಾಕಿ ಕೈಯಾಡಿಸ್ಬೇಕ್ರಿ. ಆ ಒಗ್ಗರಣೆ ಅದರೊಳಗೆ ಹೋಗಿ ಆ ರುಚಿ ಭಾರಿ ಮಸ್ತ್ ಇರ್ತೈತಿ. ತಿನ್ನೋಕ್ಕೂ ಅಷ್ಟೇ ಮಕ್ಕಳಿಗೂ ಇಷ್ಟ ಆಕೈತಿ ನೋಡಿರಿ. ಆ ಕಲ್ಸಿದ ಶೇಂಗಾ ಪುಡಿ ಇದ್ರೊಳಗೆ ಹಾಕಿ 1-2 ನಿಮಿಷ ಕುದಿಯಾಕೆ ಬಿಡ್ಬೇಕು ನೋಡಿರಿ. ಕುದ್ದ ನಂತರ ಆ ಸೋಯಾ ಸಾಂಬಾರು ರೆಡಿ. ನೀವು ರೊಟ್ಟ್ಯಾಗೂ ತಿನ್ಬೋದು, ಅನ್ನದಾಗೂ ತಿನ್ಬೋದು ನೋಡಿರಿ. ಇದನ್ನು ಪಲ್ಯ ಕೂಡ ಮಾಡ್ಬೋದು ನೀವು. ಮಸ್ತ್ ಇರ್ತೈತಿ ಬಟ್ಟಿಕಾಯಿ ಸಾಂಬಾರು. ಮಾಡಿ ನೋಡಿರಿ ಒಂದು ಸಲ, ರುಚಿ ನೋಡಿರಿ, ವಾ ವಾ ಅಂತೀರಿ. ಮಾಡಿ ನೋಡಿರಿ. ಧನ್ಯವಾದಗಳು.